ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಬಳಿಕ ಪ್ರಧಾನಿ ನರೇಂದ್ರ ಮೋದಿಯು ದೇಶಕ್ಕೆ ದೊಡ್ಡ ಸಂದೇಶವನ್ನು ನೀಡಿದ್ದಾರೆ. ಇದರ ಬೆನ್ನಲ್ಲೇ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ನರಿ ಬುದ್ಧಿಯನ್ನು ತೋರಿಸಿದ್ದಾರೆ ಮತ್ತು ಮಸೀದಿಗಳಿಗೆ ಒಂದು ಸಂದೇಶವನ್ನು ಕೂಡ ಕಳುಹಿಸಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ದೇಶದ ಹಿಂದೂಗಳಿಗೆ yogi adityanath ರವರು ಸಂದೇಶವನ್ನು ಕಳುಹಿಸಿದ್ದಾರೆ ಮತ್ತು ಮುಸ್ಲಿಮರಿಗೆ ಖಡಕ್ ವಾರ್ನಿಂಗ್ನ ಕೂಡ ನೀಡಿದ್ದಾರೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಪಹಲ್ಗಾಮ್ ದಾಳಿಗೆ ಮೋದಿಜಿಯವರು ಪುಲ್ವಾಮಾ ರೀತಿಯೇ ಪ್ರತ್ಯುತ್ತರವನ್ನ ನೀಡಬೇಕು ಎಂದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನೀವು ನಿಜವಾದ ಭಾರತೀಯರೇ ಆಗಿದ್ರೆ I support Indian army ಅಂತ ಈ ಕೂಡಲೇ ತಪ್ಪದೆ ಕಮೆಂಟ್ ಮಾಡಿರಿ. ಪೆಹಲ್ಗಾಮ್ನಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ಭಾರತೀಯರನ್ನು ಉಗ್ರರು ದಾಳಿ ಮಾಡಿ ಪ್ರಾಣವನ್ನ ತೆಗೆದಿದ್ದಾರೆ. ಇನ್ನು ದಾಳಿ ಮಾಡುವ ವೇಳೆ ಉಗ್ರರು ಪ್ರತಿಯೊಬ್ಬರನ್ನು ನೀವು ಹಿಂದೂನಾ ಅಥವಾ ಮುಸಲ್ಮಾನರ ಎಂದು ಕೇಳಿ ಬರೀ ಹಿಂದೂಗಳನ್ನು ಆಯ್ದು ಕೊಂದಿದ್ದಾರೆ. ಆದರೆ ಹಿಂದೂಗಳ ಪತ್ನಿಯರನ್ನು ಮಾತ್ರ ಬಿಟ್ಟಿದ್ದಾರೆ. ಅವರನ್ನು ಬಿಟ್ಟು ಉಗ್ರರು ಹೇಳಿದ್ದೇನೆಂದ್ರೆ, ಈ ವಿಷಯವನ್ನ ನಿಮ್ಮ ಮೋದಿಜಿಗೆ ತಲುಪಿಸಿ, ಕಾಶ್ಮೀರ ನಮ್ಮದು, ಇಲ್ಲಿ ಹಿಂದೂಗಳು ಕಾಲಿಟ್ಟರೆ ಇದೇ ಗತಿ ಎಂದು ಸವಾಲಾಕಿದ್ದಾರೆ. ಈ ದಾಳಿ ನಡೆದ ಸಂದರ್ಭದಲ್ಲಿ ಮೋದಿಜಿಯವರು ಸೌದಿ ಅರೇಬಿಯಾದಲ್ಲಿದ್ದರು. ಆಗ ಸೌದಿ ಅರೇಬಿಯಾದ ಪ್ರಿನ್ಸ್ ಆದ ಮೊಹಮ್ಮದ್ ಇನ್ ಸಲ್ಮಾನ್ ಜೊತೆ ಮೀಟಿಂಗ್ನಲ್ಲಿದ್ದರು. ಕೂಡಲೇ ಮೀಟಿಂಗ್ ಅನ್ನು ನಿಲ್ಲಿಸಿ ಗೃಹ ಸಚಿವ ಅಮಿತ್ ಶಾ ರವರಿಗೆ ಕರೆ ಮಾಡಿ ಕೂಡಲೇ ಜಮ್ಮು ಕಾಶ್ಮೀರ್ಗೆ ಹೋಗಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ತಿಳಿಸಿದ್ರು. ಆಗ ಅಮಿತ್ ಶಾ ರವರು ಜಮ್ಮು ಕಾಶ್ಮೀರ್ಗೆ ದೌಡಾಯಿಸಿ ಪರಿಸ್ಥಿತಿಯನ್ನು ಹತೋಟಿಗೆ ತಂದರು. ಆನಂತರ ಮೋದಿಜಿಯವರು ತಮ್ಮ ಪ್ರವಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಭಾರತಕ್ಕೆ ಹಿಂತಿರುಗಿ ಬಂದಿದ್ದಾರೆ. ಇನ್ನು ಬರುತ್ತಿದ್ದಂತೆಯೇ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆದ ಅಜಿತ್ ಡೋವೆಲ್ ಮತ್ತು ಭಾರತದ ಆರ್ಮಿ ಚೀಫ್ ಉಪೇಂದ್ರ ದ್ವಿವೇದಿರವರೊಂದಿಗೆ ತುರ್ತು ಸಭೆಯೊಂದನ್ನು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಉಗ್ರರಿಗೆ ತಕ್ಕ ಪಾಠವನ್ನು ಕಲಿಸೇ ತೀರುತ್ತೇವೆ ಎಂದು ಸಂದೇಶವನ್ನು ಕೂಡ ನೀಡಿದ್ದಾರೆ. ಇನ್ನು ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಇಲ್ಲಿಯವರೆಗೆ ಪೆಹಲ್ಗಾಮ್ನಲ್ಲಿ ನಾಲ್ಕರಿಂದ ಐದು ಉಗ್ರರನ್ನು ಪತ್ತೆ ಹಚ್ಚಿ ಅವರನ್ನು ಮಣ್ಣಲ್ಲಿ ಮುಚ್ಚು ಹಾಕಲಾಗಿದೆ. ಇನ್ನು ಪೆಹಲ್ಗಾಮ್ ಬಹಳ ಸುಂದರವಾದ ಜಾಗ. ಇದನ್ನ ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದೇ ಕರೆಯುತ್ತಾರೆ. ಇಲ್ಲಿಗೆ ಲಕ್ಷಾಂತರ ಭಾರತೀಯರು ಪ್ರತಿ ವರ್ಷ ಭೇಟಿ ನೀಡುತ್ತಾರೆ. ಅದರಲ್ಲೂ ಕೂಡ ಹನಿಮೂನ್ ಜೋಡಿಗಳಿಗೆ ಇದು ಹೇಳಿ ಮಾಡಿಸಿದ ಜಾಗ. ಇದೇ ಸಂದರ್ಭದಲ್ಲಿ ಹೊಸದಾಗಿ ಮದುವೆಯಾಗಿದ್ದ ಜೋಡಿಯ ಗಂಡನನ್ನು ಕೂಡ ಉಗ್ರರು ಬಲಿ ತೆಗೆದುಕೊಂಡಿದ್ದಾರೆ. ಆತನಿಗೆ ಕೇವಲ ಇಪ್ಪತ್ತಾರು ವರ್ಷ ವಯಸ್ಸು ಎನ್ನುವುದು ಗಮನಾರ್ಹ.
ಇನ್ನು ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳಾದ ಒಮರ್ ಅಬ್ದುಲ್ಲಾರವರು ಇಡೀ ಜಮ್ಮು ಕಾಶ್ಮೀರವನ್ನು ಬಂದ್ ಮಾಡುತ್ತೇನೆ ಎಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜನರಿಗೆ ಒಂದು ಸಂದೇಶವನ್ನ ನೀಡಿದ್ದಾರೆ. ಈ ಪೆಹಲ್ಗಾಮ್ ದಾಳಿಯನ್ನು ಪ್ರತಿಯೊಬ್ಬರೂ ಖಂಡಿಸಬೇಕು ಮತ್ತು ಯಾರೊಬ್ಬರೂ ಕೂಡ ತಮ್ಮ ಮನೆಗಳಿಂದ ಹೊರಬರಬಾರದು. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಧರ್ಮಗುರುಗಳ ಮತ್ತು ಮೌಲ್ವಿಗಳ ಮಾತುಗಳನ್ನು ಕೇಳಿ ಯಾರೂ ಕೂಡ ದಿಕ್ಕು ತಪ್ಪಬೇಡಿ ಎಂದು ಟ್ವೀಟ್ ಒಂದನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮಾಧ್ಯಮಗಳಿಗೆ ಮಾತನಾಡುವಾಗ ಇದು ಉಗ್ರರು ಮಾಡಿರೋ ಕೃತ್ಯ, ಇದನ್ನು ಹಿಂದೂ ಮುಸ್ಲಿಂ ಎಂದು ಧರ್ಮವನ್ನ ಮಧ್ಯಕ್ಕೆಳೆದು ತರಬೇಡಿ ಎಂದು ಸಂದೇಶವನ್ನ ಕಳಿಸಿದ್ದಾರೆ. ಮತ್ತೊಂದು ಕಡೆ ಅತಿ ಹೆಚ್ಚು ಮುಸಲ್ಮಾನರೇ ಇರುವ ಉತ್ತರ ಪ್ರದೇಶನಲ್ಲೂ ಕೂಡ ಯೋಗಿಜಿಯವರು ಸೆಕ್ಯೂರಿಟಿ ಮತ್ತು ಬಂದೋಬಸ್ತ್ ಹೆಚ್ಚಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಸೀದಿಗಳಲ್ಲಿ ಅಥವಾ ಗುಂಪು ಗುಂಪುಗಳಲ್ಲಿ ಮುಸಲ್ಮಾನರು ಜಾಸ್ತಿ ಸಂಖ್ಯೆಗಳಲ್ಲಿ ಸೇರಬಾರದು. ಈ ಸಮಯದಲ್ಲಿ ಯಾವುದೇ ಘಟನೆ ನಡೆದರೆ ನಿಮ್ಮನ್ನು ಮಾತ್ರ ನಾನು ಬಿಡೋದಿಲ್ಲವೆಂದು ಖಡಕ್ ವಾರ್ನಿಂಗ್ನ ನೀಡಿದ್ದಾರೆ. ಇನ್ನು ಭಾರತದಲ್ಲಿ ಎಲ್ಲರನ್ನೂ ಭಾಯಿ ಬೆಹೆನ್ ಅಂದರೆ ಅಣ್ಣ ತಂಗಿ, ಅಕ್ಕ ತಮ್ಮನಂತೆ ನೋಡುತ್ತೇವೆ. ಆದರೆ ಉಗ್ರರು ಹಿಂದೂಗಳನ್ನ ಯಾವಾಗಲೂ ಟಾರ್ಗೆಟ್ ಮಾಡುತ್ತಾರೆ. ಈಗಲಾದರೂ ಪ್ರತಿಯೊಬ್ಬ ಹಿಂದುವು ಎಚ್ಚೆತ್ತಿಕೊಳ್ಳದಿದ್ದರೆ ಬರುವ ದಿನಗಳಲ್ಲಿ ಭಾರತದಲ್ಲೂ ನಾವು ಹಿಂದೂ ಅಂತ ಹೇಳಿಕೊಳ್ಳೋದಕ್ಕೆ ಭಯ ಪಡೋ ಪರಿಸ್ಥಿತಿ ಬರುತ್ತದೆ. ಈಗಲಾದರೂ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ನಿಲ್ಲೋಣ ಎಂದು ಹೇಳುತ್ತಾ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನ ತಪ್ಪದೇ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.